ಎಲ್ಲರಿಗೂ Manada arivu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರೀಕೃಷ್ಣನ 50 ತತ್ವಮಯ ಸಂದೇಶಗಳು ಚಿಂತೆ ಮಾಡುವವರಿಗೆ. 1. ಚಿಂತೆ ನೋವನ್ನು ಹೆಚ್ಚಿಸುತ್ತದೆ, ಪರಿಹಾರವಲ್ಲ. 2. ಬಿಕ್ಕಟ್ಟಿನಲ್ಲಿ ಶಾಂತಿಯ ಶಕ್ತಿಯಾಗಿರುತ್ತದೆ. 3. ಏನನ್ನೂ ನಶಿಸಲ್ಲ, ಎಲ್ಲ ರೂಪಾಂತರವೇ ಆಗುತ್ತದೆ. 4. ದುಃಖವು ಹಾದಿಯ ಒಂದು ಭಾಗ. 5. ನಿನ್ನ ಕರ್ತವ್ಯವನ್ನು ಮಾಡು, ಫಲದ ಬಗ್ಗೆ ಬೇಸರವಿಲ್ಲದಿರು. 6. ಆತ್ಮ ಎಂದರೆ ಶಾಶ್ವತ, ಇದು ಮಾಯೆಯಲ್ಲ. 7. ನಿನ್ನ ಕೆಲಸದಲ್ಲಿ ಭಕ್ತಿ ಇಡು, ಫಲದಲ್ಲಿ ಆಸಕ್ತಿಯಲ್ಲ. 8. ಬಂದವರು ಹೋಗುತ್ತಾರೆ, ಹೋಗುವವರು ಬರುವವರೆಗೂ ನೆನಪಾಗುತ್ತಾರೆ. 9. ಸೋಲಿನಲ್ಲಿ ಸೋತು ಬಿಡಬೇಡ, ಅದು ನಿನ್ನ ಅಧ್ಯಯನವಾಗಿದೆ. 10. ನಿನ್ನ ಶಕ್ತಿಯನ್ನು ನೀನೇ ಮರೆಯಬೇಡ. 11. ತಾತ್ಕಾಲಿಕ ದುಃಖವೆಂದು ಅರಿತು ಶಕ್ತಿಯೊಂದಿಗೆ ಎದುರಿಸು. 12. ನಿನ್ನೊಳಗಿನ ದೈವಿಕ ಶಕ್ತಿಯ ಮೇಲೆ ನಂಬಿಕೆ ಇಡು. 13. ಮನಸ್ಸು ನಿನ್ನ ಮಿತ್ರವೂ ಆಗಬಹುದು, ಶತ್ರುವೂ ಆಗಬಹುದು. 14. ಚಿಂತನೆ ಬದಲಿಸು, ಚಿಂತೆ ಬೆಸೆದುಕೊಳ್ಳುವುದನ್ನು ಬಿಟ್ಟು ಬಿಡು. 15. ಸತ್ಯವಿಲ್ಲದ ಭಯಗಳು ನಿನ್ನನ್ನು ಹಿಡಿಯಬಾರದು. 16. ಯಾರು ನಿನ್ನನ್ನು ಬಿಟ್ಟು ಹೋಗಿದ್ದಾರೆ ಎಂಬುದಕ್ಕಿಂತ ಯಾರು ನಿನ್ನೊಡನೆ ಇದ್ದಾರೆ ಎಂಬುದರ ಮೇಲೆ ಗಮನಹರಿಸು. 17. ಇತ್ತೀಚಿನ ನೋವಿಲ್ಲದಿದ್ದರೆ ಮುಂದಿನ ಬೆಳಕು ಸಿಕ್ಕುವುದಿಲ್ಲ. 18. ನಾನು ನಿನ್ನೊಳಗಿರುವೆನು, ನಿನ್ನ ಮೂಲಕವೇ ಪ್ರಪಂಚ ನೋಡುತ್ತೇನೆ. 19. ನಾನು ನಿನ್ನ ಕೈ ಹಿಡಿದಿದ್ದೇನೆ, ಬಿಟ್ಟು ಬಿಡುವುದಿಲ್ಲ. 20. ಆತ್ಮವಿಶ್ವಾಸವೇ ನಿನ್ನ ಶಕ್ತಿಯ ಮೂಲ. 21. ಸಮಯವೇ ದೈವ, ಅದನ್ನು ತಳ್ಳುವುದು ಸಾಧ್ಯವಿಲ್ಲ. 22. ಭಯದಿಂದ ಓಡಬೇಡ, ಅದನ್ನು ಎದುರಿಸು, ನಾನು ನಿನ್ನೊಂದಿಗಿದ್ದೇನೆ. 23. ಯಾರು ಏನನ್ನೋ ಹೇಳಿದರು ಎಂಬುದು ನಿನ್ನ ಸತ್ಯವಲ್ಲ. 24. ಜೀವನ ಒಂದು ಯಾತ್ರೆ, ತಾತ್ಕಾಲಿಕ ತೊಂದರೆಗಳು ನಿತ್ಯವಲ್ಲ. 25. ನೋವು ಒಂದೇ ಬಾಗಿಲು ತೆಗೆದುಕೊಂಡು ಬರುತ್ತದೆ, ಆದರೆ ನಾನಿಲ್ಲಿ ದಾರಿ ತೋರುತ್ತೇನೆ. 26. ಕಷ್ಟಗಳು ನಿನ್ನನ್ನು ತೊಡಗಿಸುತ್ತವೆ, ಆದರೆ ನಿನ್ನ ಆತ್ಮವನ್ನು ಮುರಿಯಲ್ಲ. 27. ನಿನ್ನ ಮನಸ್ಸನ್ನು ಗೆಲ್ಲು, ಜಗತ್ತನ್ನು ಗೆಲ್ಲಬೇಕೆಂದು ಯೋಚಿಸಬೇಡ. 28. ನಿರೀಕ್ಷೆಯಿಲ್ಲದ ಬದುಕು ಸಂತೋಷ ತಂದಿತ್ತು. 29. ಕ್ಷಮೆ ದುಃಖಕ್ಕಿಂತ ಬಲಿಷ್ಠ. 30. ನಿನ್ನ ಪ್ರೀತಿ ನನ್ನ ಮೇಲೆ ಇಟ್ಟುಕೊಂಡು ಮುಂದೆ ಸಾಗು. ಜೀವನ ನದಿಯಂತಿದೆ, ಹರಿಯುವುದೇ ಅದರ ಸ್ವಭಾವ. 32. ನಿನ್ನ ಯತ್ನವೇ ನಿನ್ನ ಧರ್ಮ. 33. ಎಲ್ಲದರ ಹಿಂದೆ ಒಂದು ಕಾರಣವಿದೆ, ನಾನು ಅದನ್ನು ಬಲ್ಲೆ. ನೀನು ನಡುಗದಿರು, ನೀನು ನಂಬಿದ ನಾನಿನ್ನೊಡನೆ ಇರುತ್ತೇನೆ.
ಇಂದು ಕಳೆಯುವುದು ನಾಳೆ ಬೆಳೆಯುವುದು. ದುಃಖದ ಜತೆಗೆ ಶಾಂತಿಯೂ ಸಹ ಬರುವುದು. ಚಿಂತೆ ಬುದ್ಧಿಯನ್ನು ಕುಂದಿಸುತ್ತದೆ. ಧ್ಯಾನದಿಂದ ಅದನ್ನು ಪ್ರಜ್ಞೆಯಿಂದ ತುಂಬಿಸು. ನಿನ್ನ ಹೃದಯ ಶುದ್ಧವಾಗಿದೆ, ಆತಂಕವಿಲ್ಲ. ತೊಂದರೆಗಳ ನಡುವೆ ಸತ್ಯವಿಲ್ಲದಿರುವುದು ನಂಬಿಕೆ ನೀಡುತ್ತದೆ. ನನ್ನ ಧ್ಯಾನ ಮಾಡುವವನಿಗೆ ನಾನು ಎಂದೂ ದೂರವಲ್ಲ. ಶತ್ರು ಮನಸ್ಸನ್ನು ಗೆಲ್ಲದವನೇ ನಿಜವಾದ ಯೋಧ. ಕಷ್ಟದಿಂದ ಪಾರಾಗಲು ಧೈರ್ಯವೇ ಒಡೆಯದೆ. ಸಾಯುವವರೆಗೆ ನಿನ್ನ ಕರ್ತವ್ಯವನ್ನು ಬಿಟ್ಟು ಬಿಡಬೇಡ. ನೀನು ಯಾರೋ ಇಲ್ಲ, ನಿನ್ನ ಆತ್ಮ ಸ್ವರೂಪಿ. ಪ್ರೀತಿ, ಶ್ರದ್ಧೆ, ಶಾಂತಿ ಇವು ತಾಳ್ಮೆಯಿಂದ ಬೆಳೆಯುತ್ತವೆ. ಯಾರು ನಿನ್ನನ್ನು ಬಿಟ್ಟರು ಅವರು ನಿನ್ನ ಪಾಠವಿದ್ದರು. ನೀನು ನಿನ್ನನ್ನು ನೋಡುವ ದೃಷ್ಟಿಯನ್ನು ಬದಲಿಸು. ದೇವರು ತಡ ಮಾಡಬಹುದು, ಆದರೆ ತೊಂದರೆ ಕೊಡುವುದಿಲ್ಲ. ನಿನ್ನ ಪ್ರಾರ್ಥನೆ ನನಗೆ ತಲುಪುತ್ತದೆ ಯಾವಾಗಲೂ. ನಿನ್ನ ಶ್ರದ್ಧೆಯೇ ನಿನ್ನ ಪರಮಶಕ್ತಿ, ಅದನ್ನು ಬೆಳೆಸು. ಇವು ಭಗವದ್ಗೀತೆ ಮತ್ತು ಶ್ರೀಕೃಷ್ಣನ ಸಂದೇಶಗಳಿಂದ ಪ್ರೇರಿತವಾದ ಪ್ರಾಯೋಗಿಕ ಮಾರ್ಗಸೂಚಿಗಳು. ನೀವು ಇವುಗಳನ್ನು ದಿನನಿತ್ಯದ ಜೀವನದಲ್ಲಿ ಹಮ್ಮಿಕೊಂಡರೆ ಅತಿಯಾದ ಯೋಚನೆ ಕಳೆದು ಮನಸ್ಸು ಸ್ಥಿರವಾಗುತ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.